ನಮಸ್ತೆ. ಒಂದು ವಿಶೇಷ ಕಾವ್ಯವನ್ನ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಹೇಳೋದನ್ನ ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಅನಿಸ್ತು. ನೆಲಸುಗೆ ನಿನ್ನ ವಕ್ಷದೊಳ ನಿಶ್ಚಳಮಿ ಭಟಖಡ್ಗ ಮಂಡಲೋತ್ಪಲವನ ವಿಭ್ರಮ ಭ್ರಮರಿಯಪ್ಪ ಮನೋಹರಿ ರಾಜ್ಯಲಕ್ಷ್ಮಿ ಭೂವಲಯಮನಯ್ಯ ನಿತ್ತು ದಮನಾಂ ನಿನಗಿತ್ತೆನಿ ದೇವುದಣ್ಣ ನೀನೊಲಿದ ಲತಾಂಗಿಗಂ ಧರೆಗ ಮಾಟಿಸಿದಂದು ನೆಗಳದೆ ಮಾಸದೆ ಅಂತ ಹೇಳ್ಕೊಂಡು ಬರ್ತಾರೆ. ಅತ್ಯಂತ ಲಲಿತವಾದ ಪದ್ಯ ಸರಣಿಗಳನ್ನು ನಾವು ಕನ್ನಡದಲ್ಲಿ ಕಾಣಬಹುದು. ಹಾಗೆ ಅತ್ಯಂತ ಕ್ಲಿಷ್ಟವಾದ ಹಾಗೂ ಉತ್ಕೃಷ್ಟವಾದ ಕಾವ್ಯ ಸರಣಿಗಳನ್ನು ನಾವು ಕಾಣಬಹುದು ಹೇಳೋದಕ್ಕೆ ಇದು ಉದಾಹರಣೆ. ಇವತ್ತಿನ ಕಾವ್ಯಗಳನ್ನು ನಾವು ಗಮನಿಸ್ಕೊಳ್ಳೋದಾದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಒಬ್ಬರು ಕವಿ ಸತೀಶ್ ಹೆಗಡೆ ಶಿರಸಿ ಅನ್ನೋರು. ಹುಸಿ ಮುನಿಸು ಮೊಗವೇಕೆ ಹಸುಗೂಸು ಮನದವಳೆ ಪಸರಿಸದ ಪಿಸುಮಾತ ಪೇಳಲೇನೆ, ತುಸುನಕ್ಕು ಮೊಗವರಳೆ ಮುಸುಕೆಲ್ಲ ಮರೆಯಾಗಿ ರಸಕಾವ್ಯ ಪದಕ್ಕೆಲ್ಲ ರಾಗ ನೀನೆ ಅಂತ ಹೇಳ್ತಾರೆ. ಇದೊಂದೇ ಅಲ್ಲ ಇರುವಂಥದ್ದು. ಹಾಗೆ ಸಂದೇಶ್ ಹೆಗಡೆ ಸಂಪ ಹೇಳ್ತಕ್ಕಂಥ ಒಬ್ರು ಬರೀತಕ್ಕಂಥದ್ದು ಎಷ್ಟು ಉತ್ಕೃಷ್ಟವಾದ ಸಾಲುಗಳು ಹೇಳೋದನ್ನ ಗಮನಿಸ್ಕೊಳ್ಳಿ. ತೆರೆಯ ಸಂಕಲೆಗಳಲ್ಲಿ ತರತರದ ಚಿತ್ರಗಳು ವಿರಹಿಯನು ನೆನೆ ನೆನೆದು ಬಂಡೆಗೆ ಬಡಿದು ಚಿಮ್ಮುತ್ತಿದೆ, ತೊರೆಯದೆ ಛಲವನ್ನು ಮರಳಿ ತೀರಕ್ಕೆ ಬಂದು ಕರೆ ಕರೆದು ಮರಳು ಬಾರದಿರೆ ತೆರಳುತ್ತಿದೆ ಅಂತ. ಹೇಗಿದೆ ಅಂತಂದ್ರೆ ಇದರ ಅರ್ಥ, ತೆರೆಯ ಸಂಕಲೆಗಳಲ್ಲಿ ತರತರದ ಚಿತ್ರಗಳಂತೆ, ಅಂದ್ರೆ ಮರಳನ್ನ ಬಿಟ್ಟಿರ್ತಕ್ಕಂಥ ಒಂದು ಸಮುದ್ರಕ್ಕೆ ಅದು ಯಾವಾಗಲೂ ಅದರದ್ದೇ ನೆನಪಾಗುತ್ತದೆ, ಅಂದ್ರೆ ಅದನ್ನ ಲವ್ವರ್ ಅಂತ ಪರಿಗಣಿಸಿದೆ ಅದು. ಹಾಗಾಗಿ ತೆರೆಯ ಸಂಕಲೆಗಳಲ್ಲಿ ತರತರದ ಚಿತ್ರಗಳು, ವಿರಹಿಗಳು ಅವರಿಬ್ರು, ಮರಳು ಮತ್ತು ಆ ಅಲೆಗಳು, ಅವಿಬ್ರು ವಿರಹಿಗಳು ಅಲ್ಲಿಗೆ ಸೇರಬೇಕು ಅಂತ ಹೋಗುವಂತ ಚಂದವನ್ನ ಈ ರೀತಿಯಾಗಿ ವರ್ಣಿಸಿದ್ದಾರೆ ಅವರು. ತೆರೆಯ ಸಂಕಲೆಗಳಲ್ಲಿ ತರತರದ ಚಿತ್ರಗಳು ವಿರಹಿಯನು ನೆನೆ ನೆನೆದು ಬಂಡೆಗೆ ಬಡಿದು ಚಿಮ್ಮುತ್ತಿದೆ. ಮರಳನ್ನು ಕರ್ಕೊಂಡು ಬರಬೇಕು ಅಂತ ಅದು ದಡಕ್ಕೆ ಸಾಗುತ್ತದೆಯಂತೆ, ಆದ್ರೆ ಕರ ಕರೆದು ಮರಳು ಬಾರದಿರೆ ತೆರಳುತ್ತಿದೆ. ಆದರೆ ತೊರೆಯದೆ ಛಲವನ್ನು ಮರಳಿ ತೀರಕ್ಕೆ ಬಂದು, ಅಂದ್ರೆ ಮತ್ತೆ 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 ತೀರಕ್ಕೆ ಬಂದು ನೀನ್ ಇರ್ಬೇಡ ವಿರಹಿಯಾಗಿ, ನನ್ನ ಜೊತೆಗೆ ಬಂದ್ಬಿಡು ಅಂತ ಕರೀತಾ ಇದೆ ಹೇಳ್ತಕ್ಕಂಥ ಸುಂದರವಾದ ಕಾವ್ಯವನ್ನು ಬರೆತಕ್ಕಂಥವ್ರು ಇಂದಿನವರು. ಹಾಗಾದ್ರೆ ಹಿಂದಿನಿಂದ ಇಂದಿನವರೆಗೂ ಕನ್ನಡ ಬಲು ಚಂದ ಅಲ್ವೇ? ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.